ಏನು ಸೈದಾಪುರ್ ಫ್ಯಾಕ್ಟರಿಯಲ್ಲಿ ಬೆಂಕಿಯ ಕೆನ್ನಾಲೆ ಒಮ್ಮೆಲೆ ಆವರಿಸಿಕೊಂಡ ತಕ್ಷಣ ಇಲ್ಲಿನ ಸ್ಥಳೀಯರು ಬಂದು ಇಲ್ಲಿ ಬೆಂಕಿ ಬೆಂಕಿಯನ್ನ ನಂದಿಸುವಂತ ಕೆಲಸದಲ್ಲಿ ತೊಡಗಿದ್ದಾರೆ. ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಏನ್ ಹೇಳ್ತಾರ ಅವರನ್ನ ಮಾತನಾಡಿಸ್ತಾ ಹೋಗೋಣ ಬನ್ನಿ.
ಇಲ್ಲ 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 ಇಲ್ಲ
ಸರ್, ಇಲ್ಲಿ ಬೆಂಕಿ ಹೊತ್ತಿದ ತಕ್ಷಣ ಆ ತಾವು ಎಲ್ಲಿದ್ರಿ?
ನಾವ್ ಇಲ್ಲೇ ಇದ್ದೀವ್ರಿ. ನಮ್ ಗಾಡಿಗಳು ಬಂದಿದ್ವಿ, ನಮ್ ಗಾಡಿಗಳ ಕಡೆನೇ ಇದ್ದೀವ್ರಿ ಎಲ್ಲಾರು. ನಾವು ನಮ್ಮೆಲ್ಲ ಎಲ್ಲ ದಾಳಿ ಆಗೈತ್ರಿ, ಆಗೈತ್ರಿ.
ನಿಮ್ಮೆಲ್ಲ ಆಗಿತ್ತು.
ಕಲ್ಲು ಹೋಗಿದ್ದು ಅಥವಾ ಫಸ್ಟ್ ಕಲ್ಲು ಸ್ಟಾರ್ಟ್ ಮಾಡ್ರು, ಅವರ ಗಾಡಿಗಳು ಬಂದು ಎಲ್ಲಾ ಗಾಡಿಗಳು ಏನ್ ಕೆನಾಡದಾಗ ನಿಂತಿದ್ವು ರೀ, ಉರಿ ಹಚ್ಚೋದು, ಇಂಜಿನ್ಗಳು ಹೊಡಿಯೋದು, ಸಾಕಷ್ಟು ಹಾನಿಗಳು ಅದು. ಯಾರ ನಮ್ಮ ಲೋಕಲ್ದವ್ರು ಸಿಗ್ತಾರ ಹೊಡಿಯೋದು ಬಡಿಯೋದು ಮಾಡಿದ್ರು. ಇದು ಮೊದಲಿನಿಂದ ರೈತರು ಬಂದ್ರು. ಈಗಾಗಲೇ ನಮ್ಮ ಹೋದವ್ರ ಫ್ಯಾಕ್ಟ್ರಿ ಅವ್ರ ಏನ್ ಮಾಡ್ರ ಅಂದ್ರ ಮೂರ್ ಸಾವಿರದ ಮುನ್ನೂರ ನಿನ್ನೆ ಘೋಷಣೆ ಮಾಡಿ ಇವತ್ತು ಬೆಳಗ್ಗೆ ಪೂಜೆ ಮಾಡಿದ್ರಿ. ಅವಾಗಿನ ತಗ ಏನ್ ತಕರಾರಿಲ್ಲ. ಯಾಕಂದ್ರೆ ಸರ್ಕಾರ ಘೋಷಣೆ ಮಾಡಿದ್ದನ್ನ ಮೂರ್ ಸಾವಿರದ ಎರಡ್ನೂರ್ ಮೊದ್ಲೇಕಂತಾಗಿ ನಂತರ ಸರ್ಕಾರ ಐವತ್ತ, ಈ ಫ್ಯಾಕ್ಟ್ರಿ ಅವ್ರ ಐವತ್ತ ಹಾಕಿ ಮೂರ್ ಸಾವಿರದ ಮುನ್ನೂರು ಕೊಡ್ಬೇಕು. ಅದಕ್ಕೆ ಈ ಫ್ಯಾಕ್ಟ್ರಿ ಅವ್ರು ಒಪ್ಕೊಂಡ ಘೋಷಣೆ ಮಾಡಿ ಎಲ್ಲರಿಗೂ ನಿನ್ನೆ ಕರೆದ ಅವ್ರ ರೈತ ಸಂಘದವ್ರಿಗೂ ತಿಳಿಸಿದಾರೆ. ಮತ್ತೆ ಇದು ಮೊದಲು ಮುಗಿದಿದ ರೈತ ಸಂಘದಾಗ ಗುರ್ಲಾಪುರದಾಗ ಅಲ್ಲಿ ರಾಜ್ಯಾಧ್ಯಕ್ಷರಾದ ಚನ್ನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರುಜಿ ಅವರ ನೇತೃತ್ವದೊಳಗ ಸಕ್ಕರೆ ಸಚಿವರು ಬಂದ ಆದೇಶ ಕೊಟ್ಟು ಹೋದಾಗ ನಮ್ಮ ಮೊದಲು ರೈತರ ಅವಾಗ ವಿರೋಧ ಮಾಡಬಹುದಾಗಿತ್ತು, ಅದು ಅಲ್ಲೇ ಸ್ಟ್ರೈಕ್ ಮಾಡಬಹುದಾಗಿತ್ತು, ಸರ್ಕಾರ ವಿರುದ್ಧ ಹೋರಾಟ ಮಾಡಬಹುದಾಗಿತ್ತು. ಅದನ್ನೆಲ್ಲ ಬಿಟ್ಟು ಫ್ಯಾಕ್ಟ್ರಿಗೆ ಹಿಂಗ್ ಬಂದ್ ಬೆಂಕಿ ಹಚ್ಚೋದು, ಹೊಡಿಯೋದು, ಇದು ನಮ್ ಬಡಿಯೋದು, ಟ್ರ್ಯಾಕ್ಟರ್ಗಳು ಯಾರು ಲಾಸ್ ಆತಂದ್ರ ನಮ್ಮ ರೈತರ ಕಬ್ಬ ಲಾಸ್ ಆಗೈತಿ ಇವತ್ತು. ಯಾಕಂದ್ರೆ ಈ ಇವತ್ತು ಕಬ್ಬು ಬಂದಿದ್ದು ಫ್ಯಾಕ್ಟ್ರಿದಲ್ಲಿ ನಮ್ಮ ರೈತರದ್ದು ಇದು. ರೈತರ ಕಬ್ಬಿಗೆ ಬೆಂಕಿ ಹಚ್ಚಿ, ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ, ಇಂಜನ್ ಬೆಂಕಿ ಹಚ್ಚಿ ಹೊಡಿಯೋದು ಏನಂತ ನಮ್ಮ ರೈತರ ರೈತರು ನಾವ ಜಗಳ ಆಡೋದ. ಯಾಕಂದ್ರ ಸರ್ಕಾರಕ್ಕೂ ಏನೂ ಆಗ್ಲಿಲ್ಲ, ಮತ್ತೊಂದು ಏನಾಗ್ಲಿಲ್ಲ. ಇವ್ರ ಹೋರಾಟ ರಗಡ ಹಾದಿಗಳು ಇರ್ತಾವ ಹೋರಾಟ ಮಾಡಕ್. ರಸ್ತೆ ರೋಕ ಮಾಡಬಹುದು, ಸರ್ಕಾರ ಗೆರ ಹಾಕ್ಬೋದು. ಮೊನ್ನೆ ಇಲ್ಲಿ ಗುರ್ಲಾಪುರದಾಗ ಮಾಡ್ರಿ, ಏನ್ ಮಾಡ್ರ, ಸ್ಟ್ರೈಕ್ ಮಾಡ್ರಿ, ರಸ್ತಾ ಬಂದ್ ಮಾಡ್ಕೊಂಡ್ ಕೂತ್ರು. ಹತ್ತು ದಿವಸ ಒಳಗೆ ಯಾವುದೇ ಅಹಿತಕರ ಘಟನೆ ಆಗ್ಲಾರ್ದಂಗ ಹೋರಾಟ ಮಾಡ್ರಿ. ಅದೇ ರೀತಿ ಉಗಾರದವ್ರು ಚಾಲೂ ಮಾಡಿದಾಗ ಉಗಾರ ಫ್ಯಾಕ್ಟ್ರಿಗೆ ಹೋಗಿ ಹೇಳಿ, ನೀವು ನಾಳೆ ನೋಡೋದು ಇದ್ದಿದ್ ಕಬ್ಬು ಕಾಲ ಮಾಡ್ಕೋರಿ, ಯಾವ್ದು ಚಾಲೂ ಮಾಡಂಗಿಲ್ಲ, ಮೂರ್ ಸಾವಿರದ ಮುನ್ನೂರು ಘೋಷಣೆ ಮಾಡಿ ಚಾಲೂ ಮಾಡ್ರಿ ಅಂದ್ರ. ಆ ಪ್ರಕಾರ ಅವ್ರು ಮೂರ್ ಸಾವಿರದ ಮುನ್ನೂರು ಘೋಷಣೆ ಮಾಡಿದ್ರು. ಇಲ್ಲಿ ಮೂರ್ ಸಾವಿರದ ಮುನ್ನೂರು ಘೋಷಣೆ ಮಾಡ್ರು, ಅದು ಕೊಡ್ತಾನಂದ್ರು ಈ ಪರಿಸ್ಥಿತಿ ಆತ ಇಲ್ಲಿ. ಅಂದ್ರೆ ಸಾಕಷ್ಟು ನೀವು ನೋಡ್ರಿ, ನಿಮ್ ಮಾಧ್ಯಮದವ್ರ ನಿಮ್ಗೆ ಎಲ್ಲಾ ಗೊತ್ತಾಗ್ತೈತಿ, ಸಾಕಷ್ಟು ರೈತರ ಹಾನಿ ಆಗೈತಿ. ಎಲ್ಲಾ ನೋಡ್ರಿ, ಎಲ್ಲಾ ರೈತರು ಬಡು ಬಗ್ರು ಒಂದೊಂದ್ ಎಕರೆ ಇದ್ದವ್ರು, ಇಪ್ಪತ್ತು ಗುಂಟೆ ಇದ್ದವ್ರು ಇವತ್ತು ಟ್ರ್ಯಾಕ್ಟರ್ಗಳು ಬಂದಾವ, ಅವ್ರ ಕಬ್ಬ್ ಬಂದೈತಿ. ಅಂದ್ರ ನಮ್ಮ ರೈತರು ಸಣ್ಣ ಸಣ್ಣ ರೈತರಿಗೆ ಇವತ್ತು ನೋವಾಗೈತಿ. ಅದನ್ನ ತಾವೆಲ್ಲರೂ ಇದನ್ನ ಸೂಕ್ತ ಕ್ರಮ ಕೈಗೊಳ್ಬೇಕು, ಸರ್ಕಾರ ಗೊತ್ತಾಗೈತಿ. ಅದೇ ರೀತಿ ಸರ್ಕಾರನ ಇದಕ್ಕೆ ನಿಮ್ಮ ನೇರ ಹೊಣೆ. ಸರ್ಕಾರದವ್ರು ಏನ್ ಪ್ರತಿಯೊಬ್ಬ ರೈತರದ ಎಲ್ಲ ಹಾನಿ ಆಗೈತಿ, ಸರ್ಕಾರದವ್ರು ಕೊಡ್ಬೇಕು. ಸಾಕಷ್ಟು ಸೈಕಲ್ ಮೋಟರ್ ಸುಟ್ಟಾವು, ಇಂಜಿನ್ ಸುಟ್ಟಾವು, ಕಬ್ಬು ಸುಟ್ಟೈತಿ. ಅದನ್ನ ಸರ್ಕಾರ ಪ್ರತಿ ಪೈಸಾ ಕೊಡ್ಬೇಕಂತ ನಮ್ದು ಆಗ್ರಹ ಐತಿ. ಮತ್ ನಾವು ನಾಳೆ ಪ್ರತಿಭಟನೆ ಮಾಡ್ತೀವಿ, ಏನಂತ ಸರ್ಕಾರ ವಿರುದ್ಧ ಮಾಡ್ತೀವಿ ನಾವು. ಯಾಕಂದ್ರೆ ಅವ್ರ ಮೂರ್ ಸಾವಿರದ ಮುನ್ನೂರು ಕೋಟಿ ಚಾಲೂ ಮಾಡಂದಾಗ ಮೂರ್ ಸಾವಿರದ ಮೂರ್ ನಮ್ಮ ರೈತರೆಲ್ಲ ಒಪ್ಕೊಂದಿವಿ ನಾವು. ಸ್ವಲ್ಪ ಮಂದಿ ರೈತರು ಒಪ್ಕೊಂಡಿಲ್ಲ, ಅದನ್ನ ಹೋರಾಟ ಮಾಡ್ಬೇಕಾಗಿತ್ತು. ಈಗಾಗಲೇ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಹೋರಾಟ ಮಾಡತ್ತಾರ, ಅದು ಯೋಗ್ಯ ಐತಿ. ಅದನ್ನ ಬಿಟ್ಟು ಈ ರೈತರಿಗೆ ಈ ಟೈಪ್ ಮಾಡೋದ್ರಿಂದ ತೊಂದರೆ ಆಗ್ತೈತಿ. ನಿರಾಣಿ ಫ್ಯಾಕ್ಟ್ರಿ ಚಾಲೋ ಐತಿ, ಅಲ್ಲಿ ಹೋಗಿಲ್ಲ. ಸಿದ್ದು ನಮಗೌಡ ಫ್ಯಾಕ್ಟ್ರಿ ಚಾಲೋ ಐತಿ, ಅಲ್ಲಿ ಏನಾಗಿಲ್ಲ. ಇಲ್ಲಿ ಇದು ಯಾರ್ದೋ ಒಬ್ಬರು ಮಾಲಕರ ಮುಂಬೈದಾಗ ಇರ್ತಾರೋ ಅಂತವ್ರ ಮೇಲೆ ಫ್ಯಾಕ್ಟ್ರಿ ತೊಂದ್ರೆ ಮಾಡ್ರ ಅನ್ಸ್ತಾರ ಅನ್ನೋ ಒಂದು ಉದ್ದೇಶದಿಂದ ಇಲ್ಲೆಲ್ಲ ಮಾಡ್ಯಾರ.
ಫ್ಯಾಕ್ಟರಿ ಅವ್ರ ಜೊತೆ ಮಾತಾಡಬಹುದಾಗಿತ್ತು.
ಮಾತಾಡ್ಬೋದಾಗಿತ್ತು ಸಾಕಷ್ಟು ಅವ್ರ ಜೋಡಿ ಕಮ್ಯುನಿಕೇಶನ್ ಮಾಡ್ಕೊಂಡ್ ಇವ್ರ ನಮ್ಮ ರೈತರವ್ರ ಹೇಳ್ಬೇಕಾಯ್ತು, ಫ್ಯಾಕ್ಟ್ರಿ ಅವ್ರ ಹೇಳ್ಬೇಕಾಯ್ತು, ಬ್ಯಾಡಪ್ಪ ಬಂದ್ ಮಾಡೋದು ಬಂದ್ ಮಾಡಕ್ ಅವಕಾಶ ಇತ್ರಿ.
ಒಟ್ ಕಾನೂನ್ ರೀತಿ ಅವ್ರು ಹೋರಾಟ ಮಾಡ್ಬೇಕಾಯ್ತು.
ಹೋರಾಟ ಮಾಡ್ಬೇಕು.
ನಮ್ದು ಮೂರ್ ಸಾವಿರದ ಐದ್ನೂರಕ್ಕ ಅವ್ರ ಹೋರಾಟಕ್ಕೆ ನಮ್ದೇನು ತಕರಾರಿಲ್ಲ. ಮೂರ್ ಸಾವಿರದ ಮುನ್ನೂರ ಗೌರ್ಮೆಂಟ್ ಏನ್ ಘೋಷಣೆ ಮಾಡಿತ್ತು, ಕಾರ್ಖಾನೆದವ್ರಿಗೆ ಒಂದು ಇಂಪ್ಲಿಮೆಂಟ್ ಮಾಡಿತ್ತು. ಅವ್ರಿಗೆ ಏನಂತ ಕಾರ್ಖಾನೆ ಸ್ಟಾರ್ಟ್ ಮಾಡ್ಬೋದು ಗೌರ್ಮೆಂಟ್ ಅಂಡರ್ದಾಗ ಅವ್ರಿಗೆ ರಾಜ್ಯ ಸರ್ಕಾರ ಆದೇಶ ಪತ್ರ ಕೊಟ್ಟಿದೆ ಕಾರ್ಖಾನೆಗೆ. ಆ ಆದೇಶ ಪ್ರತಿ ಪ್ರಕಾರ ಇವತ್ತು ಸಮೀರವಾಡಿ ಗೋದಾವರಿ ಕಾರ್ಖಾನೆ ಸ್ಟಾರ್ಟ್ ಆಗಿದ್ದಾರೆ, ಒಪ್ಕೊಂಡಿದ್ದಾರೆ.
ಮೂರ್ ಸಾವಿರದ ಮುನ್ನೂರಕ್ಕೆ ಒಪ್ಕೊಂಡಿದ್ರು.
ಒಪ್ಕೊಂಡು ನಮ್ಮ ರೈತರ ಜೋಡಿ ಒಂದು ಮೀಟಿಂಗ್ ಮಾಡಿ, ಆ ರೈತರ ಮೀಟಿಂಗ್ ದಲ್ಲಿ ಮುಧೋಳ ತಾಲೂಕದವರು ಇದ್ದಾರೆ, ಬಾಗಲಕೋಟೆ ಜಿಲ್ಲಾದವರು ಇದ್ದಾರೆ, ಬೆಳಗಾಂ ಜಿಲ್ಲಾದವರು ಇದ್ದಾರೆ. ಇದು ಜಂಟಿ ಒಂದು ಎರಡು ಎರಡು ಅವಳಿ ಜಿಲ್ಲೆ ನಡುವೆ ಇರುವಂತ ಕಾರ್ಖಾನೆ. ಅದು ಕಾರ್ಖಾನೆ ಒಂದು ಒಳ್ಳೆ ಕಾರ್ಖಾನೆಗೆ ಇಂತ ಒಂದು ಕೆಟ್ಟ ದುರ್ಘಟನೆ ಆಗಬಾರ್ದಾಗಿತ್ತು. ಈ ದುರ್ಘಟನೆ ಮಾಡಿದವರ ನೇರ ಅಂದ್ರೆ ಮುಧೋಳ ರೈತರನ್ನೇ, ಇದನ್ನ ನಾವು ಹೇಳ್ಬೋದು. ಅದ ಅದಕ್ಕಾಗಿ ಈಗ ಏನ್ ಹಾನಿ ಆಗೈತ್ಲ, ಮಾನ್ಯ ಸಿದ್ದರಾಮಯ್ಯನವರು ಒಂದು ಮೂರ್ ಸಾವಿರದ ಮೂರ್ನೂರು ಘೋಷಣೆ ಆದಾಗ ಒಂದು ರೈತರಿಗೆ ಸುರಕ್ಷಿತ ಭದ್ರತೆ ಬೇಕು. ಇದೇನು ಭದ್ರತೆ ಇಲ್ಲದ ಈ ರೀತಿ ಒಂದು ಪುಂಡಾಟಿಕೆ ಮಾಡಿ ಹೋಗಿದ್ದಾರೆ ಅವರು. ಇದೇನು ಒಂದು ನಷ್ಟ ಆಗಿದೆ, ಇದು ನೇರ ಸರ್ಕಾರ ತಮ್ಮ ಮಾಧ್ಯಮ ಮಾಧ್ಯಮದವರು ಒತ್ತಡ ಹಾಕಿ ಇದೇನು ಒಂದು ರೈತರದ್ದು ಇದಾಗಿದೆ ನಷ್ಟ, ಇದನ್ನು ಸರ್ಕಾರ ಭರಿಸಬೇಕಂತ ಹೇಳಿ ನಮ್ಮ ನಿಮ್ಮ ನಮ್ಮ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಸರ್ಕಾರಕ್ಕೆ ಒತ್ತಾಯ ಕೊಡ್ತಾರೆ.
ಬೇಡಿಕೊಳ್ತೇವೆ.
ಇನ್ನೊಂದ್ರಿ, ಇನ್ನೂ ಹಳೆ ಬಾಕಿ ಒಂದ್ ರೂಪಾಯಿ ಉಳಿದಿಲ್ರಿ ಇಲ್ಲಿ. ಯಾವುದೇ ರೀತಿಯಿಂದ ರೈತರು ಬಾಕಿ ಉಳಿದಿಲ್ಲ. ಬಾಕಿ ಕೊಟ್ರು ಈ ಪರಿಸ್ಥಿತಿ ಆಗೈತಿ. ತಾವೆಲ್ಲ ನೋಡ್ಬೋದು, ಬೇಕಾದ್ರೆ ಕೇಳ್ಬೋದು ಅಲ್ಲಿ.
ಅಂದ್ರೆ
ಇವ ಇವತ್ತು ಒಂದು ತಮ್ಮ ಮಾಧ್ಯಮ ಮಿತ್ರರಿಗೆ ಹೇಳ್ತೇನ್ರಿ, ಫ್ಯಾಕ್ಟ್ರಿಯಿಂದ ಯಾರು ಒತ್ತಾಯ ಪೂರ್ವಕವಾಗಿ ಕಬ್ಬು ತರಿಸಿಲ್ಲ. ನಮ್ಮ ರೈತರ ಸ್ವ ಇಚ್ಛೆಯಿಂದ ಮೂರ್ ಸಾವಿರದ ಮೂರ್ನೂರು ಗೋದಾವರಿ ಶುಗರ್ ಫ್ಯಾಕ್ಟ್ರಿಯಿಂದ ಒಂದು ಪ್ರತಿ ಆದೇಶ ಹೊರಡಿದ ಮೇಲೆ ನಾವು ಸ್ವ ಇಚ್ಛೆದಿಂದ ಇಲ್ಲಿ ರೈತರ ಕಬ್ಬು ತಂದಿದ್ವಿ. ನಾವು ಪ್ರತಿ ವರ್ಷ ಇಲ್ಲೇ ಫ್ಯಾಕ್ಟ್ರಿ ಕಬ್ಬು ಕಳಿಸ್ತೀವಿ. ಈ ರೀತಿ ದಾಂಧಲೆ ಮಾಡುವುದರಿಂದ ಇದು ರೈತರ ಕುಲಕ್ಕೆ ಒಂದು ಅವಮಾ ಅಹಿತಕರ ಘಟನೆ ಮಾಡಿದ್ದಾರೆ. ಅದಕ್ಕಾಗಿ ಏನ್ ಘಟನೆ ಆಗಿದೆ ಅಲ್ಲ, ಇದನ್ನು ಪ್ರತಿ ನಷ್ಟ ಕ್ಷಣ ಕ್ಷಣನೂ ಸರ್ಕಾರ ಒಂದು ಇದನ್ನ ಮಾಡ್ಬೇಕಂತ ಹೇಳ್ತಾನೆ. ಮತ್ತೊಂದು, ಇವತ್ತ ಶಿವಾನಂದ ಪಾಟೀಲ್ ಅವ್ರಿಗೆ ಫೋನ್ ಹಚ್ಚಿದಾಗ ಅವರು ಗಡಾಪಿ ಉತ್ತರ ಕೊಡ್ತಾ ಇದ್ದಾರೆ, ನಮ್ ಜೋಡಿ ಮಾತಾಡ್ತಾ ಇಲ್ಲ. ಅವ್ರ ಮಿನಿಸ್ಟ್ರು ಒಂದ್ ಏನಾರ ಒಂದ್ ಪ್ರೆಸ್ ಮೀಟ್ ಮಾಡಿ ಇದಕ್ಕೆ ಏನಾರ ಒಂದು ಅಹಿತಕರ ಘಟನೆ ನಡೆದು ಇವತ್ತಿಗೆ ಎರಡರಿಂದ ಮೂರ್ ತಾಸಾಯ್ತು, ಹೆಚ್ಚ ಕಮ್ಮಿ ಹಾ ಮೂರ್ ತಾಸಾಯ್ತು. ಅಂದ್ರೆ ಐದು ಐದುವರೆ ಘಟನೆ ನಡೆದಿದ್ದೆ ಇದು.
ಹ್ಮ್
ಮೂರ್ ತಾಸಾದ್ರೆ ಮಿನಿಸ್ಟರ್ ಎಲ್ಲಿದ್ದಾರೆ, ಮತ್ ರಾಜ್ಯ ಸರ್ಕಾರ ಎಲ್ಲಿ ಹೋಗೈತಿ?
ಫೋನ್ ಹಚ್ಚಿರು ತಗೋವಾರ್ರಿ ಅವ್ರು,
ಏನ್ ನೋಡ್ಬೇಕ್ರಿ ಇದನ್ನ. ರಾಜ್ಯ ಸರ್ಕಾರ ಇವತ್ತು ಒಂದ್ ಸಕ್ಕರೆ ಮಿನಿಸ್ಟರ್ ಇರ್ತಾರೆ, ಇಷ್ಟೆಲ್ಲ ಸಾವಿರಾರು ಜನ ಸಾವಿರಾರು ಟ್ರ್ಯಾಕ್ಟರ್, ಒಂದು ಅಹಿತಕರ ಘಟನೆ ನಡೆದೈತೆ ಅಂದ್ರೆ ಇವ್ರ ಮೀಟಿಂಗ್ ಹೆಚ್ಚಾಯ್ತಾ? ಇಂಥ ಘಟನೆ ಒಂದು ಇಲ್ಲ, ಕಾಳಜಿ ಇಲ್ಲ,
ಅಂದ್ರೆ ಎಲ್ಲೇ ಒಂದ್ ಕಡೆ ರೈತರ ಬಗ್ಗೆ ಕಾಳಜಿ ಇಲ್ಲ, ನಿರ್ಲಕ್ಷ್ಯದ.
ನಿಷ್ಕಾಳಜಿ ತೋರ್ಸತ್ತ.
ನಿಷ್ಕಾಳಜಿ ತೋರ್ಸಾಯ್ತದೆ ಕರ್ನಾಟಕ ಸರ್ಕಾರ.
ಈಗ ಅವ್ರು ತನಿಖೆ ಮಾಡಿ ಹೋದ್ರಿಂದ ಒಬ್ಬ ರೈತ ಜೀವದಿಂದ ದವಾಖಾನೆಗೆ ಹೋರಾಡಕತ್ತಾನ್ರಿ ಅವ.
ಹ್ಮ್.
ಅವಾಗ ಮೋತಿ ಕಲ್ ಕೂತು ಆ ಉಳಿತಾನಿಲ್ಲ, ಆ ಪರಿಸ್ಥಿತಿ ಅದ. ಇದಕ್ ಮೇನ್ ಹೊಣೆನ ಮುಧೋಳ್ ರೈತ ಮುಖಂಡ್ರ. ಅವ್ರ ನಿಜವಾದ ಹೋರಾಟಗಾರ ಆಗಿರಂದ್ರ ನಾಲ್ಕ ಮಂದಿ ಬಂದ ಫ್ಯಾಕ್ಟರಿ ಜೋಡಿ ಕೂತ್ ಮಾತಾಡಿ, ಈ ರೈತರಿಗೆ ನಮಗೆ ಬಿಲ್ ಒಪ್ಪಿಗೆ ಇಲ್ರಿ, ನೀವು ಫ್ಯಾಕ್ಟ್ರಿ ಬಂದ್ ಮಾಡ್ರಿ ಅಂತ ಹೇಳಿ ನಿಜವಾಗ್ಲೂ ಅವ್ರು ಹೋರಾಟಗಾರ ಆಗಿರ ಅದು ಹೇಳ್ಬೇಕಾಗಿತ್ತ. ಪಡಾ ಪಡಾರಿ ಮಂದಿ ಕರ್ಕೊಂಡ್ ಬಂದ ಇದು ರೈತರ ಧರ್ಮ ಅಲ್ಲ, ಇದು ರೈತ ಮುಖಂಡ ಧರ್ಮ ಅಲ್ಲ, ರೈತರ ಧರ್ಮ ಅಲ್ಲ.
ಶಾಂತಿಯುತವಾಗಿ ಹೋರಾಟ ಮಾಡ್ಬೇಕು.
ಅವ್ರು ನುಕ್ಸಾನ್ ಮಾಡಿದ್ರೆ ರೈತರು ನುಕ್ಸಾನ್ ಮಾಡ್ಯಾರ ಹೊರತಾಗಿ ಫ್ಯಾಕ್ಟ್ರಿ ಏನೂ ಇಲ್ಲ. ಯಾಕಂದ್ರ ಶಾಂತಿ ಅಲ್ರಿ, ಗುರ್ಲಾಪುರ ಕ್ರಾಸ್ ಹತ್ತು ದಿವಸ ಹೋರಾಟ
ಶಾಂತಿಯುತವಾಗಿ ಮಾಡ್ ಪ್ರತಿಭಟನೆ ಮಾಡ್ಬೇಕಾಗಿತ್ತು ಮತ್ತೆ ಫ್ಯಾಕ್ಟರಿ ಅವ್ರ ಜೊತೆ ಮಾತಾಡ್ಬೇಕಾಗಿತ್ತು.
ಸಾಕಷ್ಟು ಅವಕಾಶ ಇದ್ದು ರೀ.
ಸರ, ಗುರ್ಲಾಪುರ ಕ್ರಾಸ್ ಹತ್ತು ದಿವಸ ಹೋರಾಟ ಮಾಡ್ಯಾರ್ರಿ.
ನೋಡ್ರಿ ನೋಡ್ರಿ ಅವ್ರು ಶಾ
ಹತ್ತು ದಿವಸ ಮಾಡ್ರಿ ಇಂತ ದನಿ ಒಂದಾರ ಆತನ ಇಲ್ಲೇ ಉಗಾರ ಒಳಗ ನಮ್ ಗುರುಜಿ ಅವ್ರು ಹೋಗಿ ಫ್ಯಾಕ್ಟ್ರಿನವ್ರ ಅವ್ರು ಕೊಡೋದಿಲ್ಲ ಅಂತಾರೆ.
ಲಕ್ಷ ಲಕ್ಷ
ಮೂರ್ ಸಾವಿರದ ಮುನ್ನೂರು ಕೊಟ್ರನ ಫ್ಯಾಕ್ಟ್ರಿ ಚಾಲೂ ಮಾಡ್ತೇವೆ, ನಮ್ಮ ರೈತರು ಕಬ್ಬು ಬಂದಲ್ಲ ತಗೋರಿ, ರೈತರಿಗೆ ಬಿಲ್ ಕೊಡ್ರಿ ಬಂದ್ ಮಾಡ್ತಾರ.
ಫ್ಯಾಕ್ಟರಿ ಮುಂದೆ ಹೋಗಿ
ಇವ್ರು ಆಟ ಬರ್ಬೇಕಾಗಿತ್ತಲ್ಲ. ಈ ಪುಡಾರಿ ಮಂದಿ ಅಂತಂದ ಮಾಡೋದು ಏನ್ ಅವಶ್ಯಕತೆ ಇತ್ತು? ರೈತ ಮುಖಂಡಲ್ಲ ಅವರು, ರೈತ ಮುಖಂಡನ ಹೊಣೆಗಾರತೆ ನಾವು ಹೇಳಕ್ ಇಷ್ಟಪಡ್ತೀವಿ.
ಅಂದ್ರೆ ಇದ್ರಲ್ಲಿ ಎಲ್ಲೋ ಕಿಡಿಗೇಡಿಗಳ
ಆ ಕಿಡಿಗೇಡಿಗಳ ಕೈವಾಡ
ಇದಕ್ಕೆ ಕೈವಾಡ ರೈತ ಮುಖಂಡ ಕರ್ಕೊಂಡ್ ಬಂದವ್ರನ್ನ ನಮ್ಮ ಅಭಿಪ್ರಾಯ ಈಗ.
ಅವ್ರ ಮ್ಯಾಲ ಒಂದ ಸರ್ಕಾರ ಕಠಿಣ ಕ್ರಮ ಕೈಗೊಂಡು ಮತ್ತ ಇವತ್ತು ಗುರ್ಲಾಪುರ ಒಂದು ರೈತರ ವೇದಿಕೆ ಇತ್ತು, ಸಹಸಾರು ಮಂದಿ ಕೂಡ್ತಾ ಇದ್ರು. ಒಂದು ಏನ್ ಕಡೆ ಹೇಳಿದ್ರು ನಮ್ಮ ಮನೆ ಸಂದೆಯವರು, ಒಂದು ಅಹಿತಕರ ಘಟನೆ ನಡೆದಲ್ಲ, ಒಂದು ಐತ್ ಒಂದ ಒಂದು ರೆಕಾರ್ಡ್ ಇದು ಒಂದು ಹೋರಾಟ ವೇದಿಕೆ ಆಯ್ತು.
ಎಲ್ಲೂ ಒಂದು ಅಹಿತಕರ ಘಟನೆ ಆಗಿದೆ.
ಮತ್ ಈ ರೀತಿ ಈ ರೀತಿ ವೇದಿಕೆ ಮಾಡುದು ಇದು ರೈತರ ಲಕ್ಷಣನೂ ಅಲ್ಲ. ಅದಕ್ಕಾಗಿ ಅವ್ರು ಏನೋ ಹೋರಾಟ ಮಾಡುದಂದ್ರೆ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ ಜೋಡಿ ಬಂದು ಶಾಂತಿಯುತವಾಗಿ ಒಂದು ಹೋರಾಟದ ಒಂದು ವೇದಿಕೆ ಮಾಡ್ಕೊಂಡು ಶಾಂತಿಯುತ ಒಂದು ಏನಾದ್ರು ಮಾತುಕತೆಯಿಂದ ಬರ್ಬೇಕಾಯ್ತಲ್ಲ. ಒಂದು ಹೋರಾಟ ಮಾಡಕ ಅದಕ್ಕೆ ಆದಂತ ಒಂದು ನಿಯಮ ಪಾಲನೆಗಳು ಇದಾವ. ಈ ನಿಯಮ ಪಾಲನೆಗಳನ್ನ ಎಲ್ಲಾ ಮುರಿದು ಇವತ್ತು ರೈತರದ್ದು ಏನ್ ನಷ್ಟ ಮಾಡಿದ್ದಾರೆ ಅದನ್ನ ತಕ್ಷಣ ಸಿದ್ದರಾಮಯ್ಯ ಮತ್ತು ಇದಕ್ಕೆ ಸಂಬಂಧಪಟ್ಟ ಯಾರು ಸಚಿವರದಾರಲ್ಲ ಅವ್ರಿಗೆ ರೈತರಿಗೆ ಬರ್ಸ್ಬೇಕಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಒತ್ತಡ ಹಾಕ್ತಾರೆ.
ಅಲ್ಲ ಸರ್, ನಿನ್ನೆ ಮೂರ್ ನಿನ್ ಸಾಯಂಕಾಲ ಐದು ಗಂಟೆಗೆ ಅಂದಾರೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ, ಪ- ಕಾರ್ಖಾನೆ ಚಾಲೂ ಮಾಡ್ತೀವಿ ಫ್ಯಾಕ್ಟರಿ ಘೋಷಣೆ ಮಾಡ್ಯಾರ. ಇನ್ನೂರು ಇಲ್ಲಿ ತಗ ಎಲ್ಲಿ ಹೋಗಿದ್ರು ಅವ್ರ? ಬೆಳಗ್ಗೆ ಬರ್ಬೇಕಾಗಿತ್ರಲ್ಲ ಇವ್ರು. ಇಲ್ಲಿ ಬೆಳಗ್ಗೆ ಬಂದ ನಮ್ಗೆ ಒಪ್ಪಿಗೆ ಅಂತ ಹೇಳಿ ಬಂದ್ ಮಾಡಿದ್ರೆ ಹಾಕಿಲ್ಲ ಫ್ಯಾಕ್ಟ್ರಿನವ್ರ ಜೋಡಿ. ನಾಲ್ಕೈದು ಮಂದಿ ರೈತರ ಮುಖಂಡ ಬಂದ್ ಬ- ಬಗೆಹರಿಸಿತ್ತಲ್ಲ. ಇಟ್ ರೈತರು ಬಂದ ರೈತರು ನುಕ್ಸಾನ್ ಮಾಡೋದು ಏನು ಅವಶ್ಯಕತೆ ಐತಿ ಅದು?
ಸರ್, ಇದ್ರಂತ ಫ್ಯಾಕ್ಟ್ರಿ ರೀ ಬಿಲ್ ಕೊಡೋ ಫ್ಯಾಕ್ಟ್ರಿ ಯಾವ್ದೂ ಇಲ್ಲ ಸರ್. ಸರ್, ಕರ್ನಾಟಕದಾಗ ಇಂಡಿಯಾದಾಗ ರೀ ಇಂಥ ಬಿಲ್ ಕೊಡೋ ಫ್ಯಾಕ್ಟ್ರಿ ಇನ್ನೊಂದು ಯಾವ್ದು ಇಲ್ಲ ಸರ್. ಇಂಥ ಸೂಪರ್ ಫ್ಯಾಕ್ಟ್ರಿ ರೀ ಬೇಕಾದ್ರೆ ಹುಡುಗಾಟ ಹೋಗ್ರಿ ನೀವು ಕಬ್ಬು ಹೋದ ಹದಿನೈದು ನಿಮಿಷ ಬಿಲ್ ಸರ್. ಹಿಂಗಾಗಿ ಎಲ್ಲಾ ರೈತರಿಗೆ ಭಾಳ ಹುಷಾರ್ ಮಾಡಿ ಹೋದ್ರು ಸರ್ ಮುಧೋಳ ರೈತರು ಸರ್. ಇದೇನು ಎಲ್ಲ ಸರ್ಕಾರ ನೇರ ಹೊಣೆ ರೀ ಸರ್. ಇದು ಸಿದ್ದರಾಮಯ್ಯ ಎಲ್ಲಾ ರೈತರಿಗೆ ಪರಿಹಾರ ಕೊಡ್ಲೇಬೇಕು ಸರ್. ಇದನ್ನ
ಅಂದಾಜು ತಮ್ಮ ಗಮನಕ್ಕಿದ್ದಷ್ಟು ಅಂದ್ರೆ ಎಷ್ಟು ನುಕ್ಸಾನ್ ಆಗಿರ್ಬೋದು?
ಅಂದಾಜು ಒಂದು ಕೋಟಿ ತನಕ ಆಗಿರ್ಬೋದು ಸರ್. ಒಂದ್.
ಇವತ್ತು ಅಂದಾಜ್ ಅಂದ್ರೆ ಒಂದ ಒಂದ್ ಐದುನೂರಿಂದ ಟ್ರ್ಯಾಕ್ಟರ್ ಕೂಡಿದ್ವಿ. ಅಂದಾಜು ಒಂದು ಎರಡ್ ನೂರ್ ಟ್ರೇಲಿ ಒಂದು ಸುಟ್ಟು ಕರಕಲಾಗಿದ್ದಾವೆ, ಕಬ್ಬು ಸುಟ್ಟಿದೆ. ಒಂದು ಮೂವತ್ತರಿಂದ ಇಪ್ಪತ್ತರಿಂದ ಮೂವತ್ ಸೈಕಲ್ ಮೋಟರ್ ಕರಕಲಾಗಿದೆ. ತಾವು ನೋಡ್ಬೋದು, ಇದಾವೆ ಫೋಟೋಸ್ ಇದಾವೆ. ಮುಂದೆ ಒಂದು ಮೂರ್ ಇಂಜನ್ ಎಲ್ಲಾ ಅಟ್ಟಟ್ಟ ಸಣ್ಣ ಪುಟ್ಟ ಎಲ್ಲಾ ಗಾಡಿಗಳನ್ನು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಒಂದು ಬಹಳ ಒಂದು ಇದನ್ನ ಮಾಡಿದಾರೆ, ನಷ್ಟ ಮಾಡಿದ್ದಾರೆ. ಅಂದ್ರೆ ತಮ್ಗೆ ಹೆಂಗ್ ಬೇಕು ಕಲ್ ತೊಗೊಂಡ್ ಜದ್ದುದು ನಾನಾ ತರ ಒಂದ್ ನಷ್ಟ ಮಾಡಿದ್ದಾರೆ.
ಅದಕ್ಕ ತಮ್ಮ ಮುಖಾಂತರ ಇದನ್ನೊಂದು ತಾವು ಮಾಧ್ಯಮ ಮಿತ್ರರು ಅಷ್ಟ ಒಂದ ಕಾರ್ಯರೂಪತಿ ಸರ್ಕಾರ ಮೇಲೆ ನಿಮಗೂ ತ್ವಾಕ್ ಒಂದ್ ಇದನ್ನ ಒಂದ್ ರೈತರಿಗೆ ನಷ್ಟ ಭರಿಸಲಿ, ತಮ್ಮ ತಮ್ಮ ಸುದ್ದಿವಾಹಿನಿ ಮುಖಾಂತರ ರೈತರಿಗೆ ಒಂದು ನಷ್ಟ ಭರಿಸುವಂತ ಕಾರ್ಯ ಆಗ್ಲಿ ಅಂತೇಳಿ ನಿಮ್ ಮುಖಾಂತರ ಗೌರ್ಮೆಂಟ್ ಒತ್ತಡ ಹಾಕತ್ತ ಇಷ್ಟ ಹೇಳ್ತೀವಿ.
ಹೇಳ ಹೇಳ.
ಈಗ ಲೈವ್ ಸ್ಟಾರ್ಟ್ ಐತ್ರಿ, ಬಂದೈತ್ರಿ ಈಗ ಸ್ಟಾರ್ಟ್ ಐತ್ರಿ.
ಹೌದಾ? ಈಗ ನಾವು ತಗೋಬೇಕಾದ್ರೆ ಹೆಂಗ್ರಿ ಅದನ್ನ?
ಸುದ್ದಿ ಫೇಸ್ಬುಕ್ ಲೈವ್ ಐತಿ ನೋಡ್ರಿ.
ಹಾ ಹಾ ಅದ ತಗೋಬೋದು,
ತಗೋಬೋದ್ರಿ.
ಫೇಸ್ಬುಕ್ ಲೈವ್ ಅದ.
ತಗೊಂಡ್ರಿ ಆಗ ಬೆಂಕಿ ಐತ ಪಟ್ನ ಬಂದಿತ್ತು. ಹೌದಲ್ಲ, ಸುದ್ದಿ ಪಾಯಿಂಟ್ ಅಣ್ಣ. ಲೈವ್ ಲೈವ್ ಸ್ಟಾರ್ಟ್ ಐತಿ.
ಹೇಳಿಕೆ ಕೊಡ್ರಿ ಏನಾರ ಹೇಳಿಕೆ ಕೊಡುವಂತ.
ಒಟ್ಟಾರೆಯಾಗಿ ಬೆಂಕಿಯನ್ನು ಹೊತ್ತಿ ಸಾಕಷ್ಟು ಹೊತ್ತಿ ಉರಿತಾ ಇತ್ತು. ಅದೆಲ್ಲ ಆರಿಸುವಂತ ಕೆಲಸ ಫ್ಯಾಕ್ಟರಿ ಅವ್ರ ಕಡೆಯಿಂದ, ಮತ್ತ ಏನು ಫ್ಯಾಕ್ಟರಿ ಅವ್ರದ್ದು ಅಗ್ನಿಶಾಮಕ ದಳ ಐತಲ್ಲ, ಅದು ಬಂದು ಎಲ್ಲಾ ಬೆಂಕಿಯನ್ನು ನಂದಿಸುವಂತ ಕಾರ್ಯ ಆಗಿತ್ತು. ಸಾಕಷ್ಟು ಆ ಏನಂದ್ರೆ ವಾಹನಗಳು ಸಹಿತ ಸುಟ್ಟು ಕರಕಲಾಗಿರುವಂತದ್ದು. ಅದರ ಜೊತೆಗೆ ಬೈಕ್ಗಳು ಎಲ್ಲಿ ಹಾದಿ ಬೀದಿಯಲ್ಲಿ ಎಲ್ಲಿ ಸಿಗ್ತಾವೋ ಅವು ಸಹಿತ ಸುಟ್ಟು ಕರಕಲ ಆಗಿರುವಂತದ್ದು. ಒಟ್ಟಾರೆ ಸಾಕಷ್ಟು ನಷ್ಟ ಮಾತ್ರ ಆಗಿದೆ. ಬಹಳಷ್ಟು ಇದು ನಷ್ಟ ಆಗಿರೋದು ರೈತರದನ್ನೇ ನಷ್ಟ. ಹ್ಮ್ ರೈತರ ರೈತರ ಮಧ್ಯಾಹ್ನ ಹಗ್ಗ ಜಿಗ್ಗಾಟ ಇದೆ. ಫೇಸ್ಬುಕ್ ಲೈವ್ ತನ ಒಂದ್ ನಿಮಿಷ ಸಾಹೇಬ್ರ, ಅಲ್ಲಿದೆ ಎಲ್ಲ ಆರಿಸುವಂತ ಕೆಲಸ ಮುಗೀತು.
ಹ್ಞೂ ಸರ್,
ನಾವು ಸರಿ ಆ, ಅಲ್ಲಿ ಬರುವಾಗ ಅಪ್ಡೇಟ್ ಈ ಕಡೆ ರೈತರು ಬರಾತದಾರ ಅಂತ ಹೇಳಿ ಕೆಲಸ ಎಲ್ಲ ಅಪ್ಡೇಟ್ ಕೊಡಾಕತ್ತಿದ್ದೀವಿ ನಾವು.
ಹ್ಞೂ ಸರ್, ಹೌದು ಸರ್, ಹೌದು ಹೌದು.
ಬಟ್ ತಕ್ಷಣ ಇಲ್ಲಿ ಯಾರು ನೋಡಿದವ್ರು ಇದ್ರಂದ್ರ ಆ ಇವ್ರು ಜಾಗೃತ ಆಗ್ಬೇಕಾಗಿತ್ತು.
ಆಗಲಿ ಮಂದಿ ಎರಡು ಸಾವಿರ ಮೂರು ಸಾವಿರ ಮಂದಿ ಸರ್ ಅದು.
ಅಲ್ಲ, ಅವ್ರು ಎದಕ್ ಬರ್ತಾರ ಅಂತ ಹೆಂಗ್ ಗೊತ್ತಾಕೈತಿ?
ಇಲ್ಲಿ ಮುತ್ತಿಗೆ ಹಾಕ್ತೇನಂತ ಅಂದಿದ್ರು ಅವರು. ಇಲ್ಲಿ ಬಂದು ಮುತ್ತಿಗೆ ಹಾಕಾಕ ಗೊತ್ತಾಗಿಲ್ಲ ಯಾರಿಗೆ, ಪಾಪ
ಇಲ್ಲ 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 ಇಲ್ಲ, ಗೊತ್ತಾಗಿಲ್ಲ ಸರ್, ಗೊತ್ತಾಗಿಲ್ಲ ಸರ್, ಗೊತ್ತಾಗಿಲ್ಲ.
ಮುತ್ತಿಗೆ ಹಾಕಾಕನ ಬಂದಿದ್ರು. ಹಾದ್ಯಾಗೊಂದು ಅಲ್ಲಿ ಸುಟ್ರು ಇದನ್ನ.
ಹೌದು ಸರ್, ಹೌದು. ಹಾಂ, ಇಲ್ಲನ್ರಿ?
ಹೌದ್ರಿ, ಹಾದ್ಯಾಗ ಸುಟ್ಟದ್ದು.
ಹಾಂ, ಈಗ ನಮ್ಮ ಲೈವ್ ಇದು ಕೊಡಿ ಸರ್.
ಈಗ ನಿಮ್ಗೆ ಇದ್ರೊಳಗನ ಲೈವ್ ಸ್ಟಾರ್ಟ್ ಐತ್ರಿ.
ಹಾಂ
ಇದನ್ನ ಲೈವ್ ಯಾವಾಗ ಆಫ್ ಮಾಡ್ತೀವಲ್ಲ ಅವಾಗ ನಿಮ್ಮ ಎಲ್ಲ ಬರ್ತಾವ್ರಿ.
ಹಾಂ, ಬರ್ತಾವನ್ರಿ?
ಹಾ,
ಮಾಡಕ್ಕೆ ಕೊಡ್ತಾ ಇರ್ತೀರಣ್ಣ?
ನಾವ್ ಆಫ್ ಮಾಡಿದ್ವಿ ಅಂದ್ರೆ ನಿಮ್ಗೆ ಸಿಗ್ತಾವ.
ಫೇಸ್ಬುಕ್ ಲೈವ್ ಏನ್ರಿ ಅದು?
ಹೌದಣ್ಣ, ಸುದ್ದಿ ಪಾಯಿಂಟ್ ಅಂತೇಳಿ ಜನ ಎಲ್ಲ ಬಂದ್ ನೋಡ್ತಾ ಇದಾರ.
ಸಾಹೇಬ್ರ, ಸುದ್ದಿ ಪಾಯಿಂಟ್ ಅಂತ ಹೇಳಿ
ಒಂದ್ ಓಕೆ, ಎಲ್ಲರೂ ಸುದ್ದಿ ಪಾಯಿಂಟ್ ನ ಅಭಿಮಾನಿಗಳು ಎಲ್ಲರೂ. ಓಕೆ,
ಗುರ್ಲಾಪುರದಾಗ.
ಹೌದೌದು, thank you ಅಣ್ಣ. ಯಾವ್ರಿ? ಇದೇ ಪಾಲ್ಬಾವಿ. ಹೆಂಗ್ ಗೊತ್ತಾಯ್ತಿರಿ ನಿಮಗಿದ?
ನಮ್ಗ ಇನ್ಸ್ಟಾಗ್ರಾಮ
ಎಲ್ಲ ಗೊತ್ತಾಯ್ತ್ರಿ ತಕ್ಷಣ. ಸರಿ ಅಣ್ಣ, ಹೋಗಿ ಹತ್ತಿ ನೋಡ್ಕೊಂಡ್ ಬರ್ರಿ. ಬಾಳ ಲುಕ್ಸಾನ್ ಆಗೈತಿ. ಮತ್ತೆ ಏನ್ ಎಲ್ಲಾ ರೈತರದನೆ ಎಲ್ಲಾ ಅದದಿಲ್ಲ, ರೈತರದ್ದು ಲುಕ್ಸಾನ.
ಏಳು ಗಾಡಿ ಸುಟ್ಟಾರಣ್ಣ ಇಲ್ಲಿ.
ಏಳು ಗಾಡಿ ಅಲ್ಲ, ಬರ್ರಿ ಏಳು ಗಾಡಿ ಇದನ್ನ ನೋಡ್ಕೊಂಡು ಬನ್ರಿ ಗಾಡಿಗಳು. ಏಳು ಗಾಡಿ ಅಂತ ಹೇಳ್ತಾ ಇದ್ದಾರ, ನೋಡೋಣ. ಈ ನಮ್ಮ ಒಂದು ಗಾಡಿ ಸುಟ್ಟಿರುವಂತದ್ದು ನೋಡಿದೀವಿ. ಬೈಕ್ ಒಂದ್ ಸುಟ್ಟದಾರ ಅಲ್ಲಿ, ಮತ್ತೆ ಇಲ್ಲೊಂದು ಬೈಕ್ ಸುಟ್ಟದ, ಅಲ್ಲಿ ಬೈಕ್ ಮೂರ್ ಸುಟ್ಟಾವ.
ಸುದ್ದಿ ಪಾಯಿಂಟ್ ನೋಡ. ಚಾಲೂ ಆಗೈತಿ ಒಳಗೀಗ ಇದ್ದಿದ್ದು ಕಬ್ಬು ಖಾಲಿ ಮಾಡಿಸ್ತಾರ.
ಇನ್ನು ಎಲ್ಲೆಲ್ಲಿ ಬೆಂಕಿ ಹೊತ್ತಿದ ಅಲ್ಲಿ ಆರಿಸುವಂತ ಕೆಲಸ ನಡೀತಾ ಇದೆ. ಅಗ್ನಿಶಾಮಕ ದಳದವರು ಬಂದಿದ್ದಾರೆ.
ಇಲ್ಲೇ ಹಂಗೆ ಮಾಡ್ತಾರೆ, ಮನ್ ತಿರ್ಗಾಡ್ ಮಾಡ್ತಾರ ಅವ್ರು. ಮುಖ ಚಾಲೋ ಈ ವ್ಯಾಪಾರ ಆಕೈತಿ ನೋಡಿ ಅವ್ರ ಮುಖಂಡ್ರು ಮುಖಂಡ್ರು ಮೇಲಲ್ಲ. ಓ ಓಪನ್ ಚಾಲೆಂಜ್ ಐತೆ ಗ್ರೂಪ್ನಾಗ ಅವ್ರಿಗೆ. ಹಾ
ಇಲ್ಲೊಂದು ವಾಹನ ಸುಟ್ಟ ಇಲ್ರಿ, ಇದ ಸುಟ್ಟದ್ರಿ. ಬರ್ರಿ ಹೋಗಿ ಬರೋಣ್ರಿ ಅಲ್ಲಿಂದ.
ಇಲ್ಲ, ಅದು ಏನು ಹಂಗ ಆಗ್ತೈತಿ.
ಅಂದ್ರೆ ಆತುರದಲ್ಲಿ ಗಾಡಿ ತೆಗಿಬೇಕಂತೇಳಿ ಪ್ರಯತ್ನ ಮಾಡಿದಾರ. ಪ್ರಯತ್ನ ಮಾಡಿದಾಗ ಗಾಳಿ ಸಂಪೂರ್ಣ ಇದೇನಂತಾರ್ರಿ, ಯಾವ ಇದು ಎಕ್ಸಲ್ ಯಾ ಪೂರ್ಣ ಕಟ್ಟಾಗಿದಾವ.
ಸ್ಪೆಂಡಲ್ ಕಟ್ಟಾಗ್ಯಾವ ಅಂತ ಹೇಳ್ರಿ.
ಎರಡು ಸ್ಪೆಂಡಲ್ ಅಂದ್ರ
ಇವರ ಮಾಲಕರು ಮಾತಾಡ್ರಿ ಇವ್ರ ಜೋಡಿ.
ಸಾಹೇಬ್ರ ಏನೇನಾಗೈತ್ರಿ?
ಮಾತಾಡ.
ಈಗ ಬೆಂಕಿ ಹತ್ತಿದಾಗ ನೀವು ಡ್ರೈ ಗಾಡಿ ಹತ್ತಿರ ಇದ್ರೆ ಹೇಗಿರಿ?
ಗಾಡಿ ಹತ್ರ ಇದ್ರು ಸರ್, ಗಾಡಿ ಹತ್ರ ಇದ್ದು ಗಾಡಿ ಪಾಸ್ ಮಾಡ್ಕೋಬೇಕಂತ ಹೇಳಿ ನಾವು ಮುಂದ್ ಬರ್ಕೊಡ್ದಾಗ ಕಲ್ಲು ಹೋಗದಾರ್ರಿ. ಕಲ್ಲು ಹೋಗ್ಯಾಕಾಗಲಿ ನಮಗೆ ಎಲ್ಲರ ಕಲ್ಲು ಕೂತ್ ಗಿತ್ತಿಂತೇಳಿ ನಾವು ಜಿಗಿದು ಓಡೋದ್ವಿ. ಅವ್ರ ಗೇರ್ ಹಾಕಿಸಿಂದ ಕೈಯಾಗಿನ ಎಕ್ಸಿಲೇಟರ್ ಹಾಕಿಸಿಂದ ಈ ಟೈಪ್ ನುಗ್ಗಿಸಿ ಹೋಗ್ಬಿಟ್ಟಾರ.
ಈಗ ನಮಗೇನ್ರ ಆದ್ರ ಗತಿ ಏನ್ರಿ?
ಅಂದ್ರೆ ಡ್ರೈವರ್ಗಳು ನೀವು ಇರ್ಲಾ, ನೀವು ಜಿಗದ ತಕ್ಷಣ ಅವ್ರ ಹತ್ತಿ
ಹಾ, ಅವ್ರ ಎಕ್ಸಿಲೇಟರ್ ಅವ್ರ ಗೇರ್ ಹಾಕಿಸಿಂದ ಗಾಡಿ ಸ್ಟಾರ್ಟ್ ಮಾಡಿ ಗೇರ್ ಹಾಕಿಸಿಂದ ಈ ಟೈಪ್ ಮಾಡ್ಬಿಟ್ಟಾರ.
ಕಿಡಿಗೇಡಿಗಳ ಕೃತ್ಯ ಇದು.
ಕಿಡಿಗೇಳಿಗಳಕೃತಿ ಇದ್ರಾಗ ರೈತರು ಯಾರು ಮಾಡಿಲ್ಲ.
ಇದಕ್ಕೆ ನೇರ
ಹ್ಮ್ ಹ್ಮ್
ಇದ್ರಾಗ ಬಂದದ್ದು ಒಟ್ಟು ಉಡಾಪಿ ಮಂದಿ.
ಹ್ಮ್ ಹ್ಮ್
ಇದಕ್ಕೆ ನೇರ ಹೊಣೆ ಯಾರು?
ಅದಕ್ಕ ಹುಕ್ಕ ಇಲ್ಲ, ಬೆನಿ ಇಲ್ಲ, ಎಲ್ಲ ತಮ್ ತಮ್ ತಾವು ತುಡುಗ್ ಮಾಡ್ಕೊಂಡು ಹೋಗ್ಬಿಟ್ಟಾರ.
ಹಾ ಹಾ
ಇದಕ್ಕೆ ನೇರ ಹೊಣೆ ಯಾರು?
ಇದಕ್ಕಾದ್ರೆ ಯಾರು ಹೊಣೆರಿ?
ಇದನ್ನ ಮಾಡಿದಂತವ್ರು ಯಾರಾದ್ರೂ ಗುರ್ತಾಯ್ತಾ ನಿಮ್ಗೆ?
ಇಲ್ಲ ಸರ್, ಅದ ಸಾವಿರಾರು ಗಂಟ್ಲೆ ಮಂದಿ ಇತ್ತು ಸರ್. ಯಾರು ಯಾರಂತ ಹೇಳಿ ಏನ್ ಹೇಳ್ಬೇಕು?
ಹ್ಮ್
ರೈತರ ಅಥವಾ ಮತ್ತೆ ಏನಾದ್ರು ಯಾರಾದ್ರು?
ರೈತಿಲ್ಲ, ಎಲ್ಲ ಉಡಾಪಿ ಮಂದಿ ಸರ್. ಇದ್ರಾಗ
ಹಾ,
ಹ್ಮ್
ಎಲ್ಲ ಉಡಾಪಿ.
ಎಲ್ಲಿ ಲೋಕಲ್ ಉಡಾಪಿ ಮಂದಿನ ಅಥವಾ ಹೊರಗಡೆ?
ಅದನ್ನ ನಾವ್ ಹೇಳಕ್ ಬರಲ್ಲ ಸರ್.
ಏ
ಏನ್ ಕಾರ್ಖಾನೆ ಅವ್ರು ಬೇರೆ ಕಾರ್ಖಾನೆ ಅವ್ರು ಮಾಡ್ಯಾರ ಅಂತ ಹೇಳಕ್ ಬರಲ್ಲ, ಏನ ಈ ಕಾರ್ಖಾನೆ ಅವ್ರು ಮಾಡ್ಸ್ಯಾರ ಅಂತ ಹೇಳಕ್ ಬರಲ್ಲ. ಆದ್ರೆ ನಾವು ಈ ಅವ್ರು ಯಾರಂತ ಹೇಳಕ್ ಬರಲ್ಲ ಸರ್. ಆ ಸಾವಿರಾರು ಮಂದಿ ಇತ್ತು, ನಮ್ ಜೀವ ಕಾಪಾಡ್ಕೋದು ನಮ್ಗೆ ಹೆಚ್ಚಾಗಿತ್ತು.
ಸರಿ.
ಈಗ ಗಾಡಿ ನೋಡೋಕ್ಕಿಂತ ನಮ್ ಜೀವ ಹುಚ್ಚಿ ಹೆಚ್ಚಿಂದಲ್ಲ ಸರ್. ಅದನ್ನ ನಾವು ಮಾತಾಡಿದ್ವಿ.
ಅಲ್ ಅಲ್ರಿ, ಕಲ್ಲು ಬೀಳೋದಾಗ ಹಿಡಿ ಹಿಡಿ ಕಲ್ಲು ಬೀಳೋದಾಗ
ಕಲ್ಲು ಬೀಳುವತ್ತೆ ನಮ್ ಜೀವ ಕಾಪಾಡ್ಕೋಬೇಕಲ್ರಿ.
ಮನುಷ್ಯ ಜೀವ ಉಳ್ಸ್ಕೊಳ್ಳೋದಕ್ ಪ್ರಯತ್ನ ಮಾಡ್ಬೇಕಷ್ಟೇ.
ಹಾ ಪ್ರಯತ್ನ ಆಟಾರಿ. ನಮ್ಮ ಜೀವನ ನೋಡ್ಕೋಬೇಕ್ರಲ್ಲ ರೀ. ಈಗ ವಾಹನ ಇಟ್ಟು ಆತ್ರಿ, ವಾಹನ ಖರ್ಚು ಯಾರು ಕೊಡ್ತಾರೆ?
ಹ್ಮ್
ಹಾಂ ರೀ, ನಾವು ಸಾಲ ಮಾಡಿ ಮಾಡಿ ಕುಂದಿತ್ತು, ಏನಾರಿ ಒಂದು ಸಾಲ ಯಾರ ತಗೊಂಡಿರ್ತೀರಿ, ರೈತ ಮಾಡ್ಕೊಂಡಿರ್ತೀವಿ.
ಹ್ಮ್ ಓಕೆ.
ಅಲ್ಲ ಸರ್, ನಾವು ಹೆಣ್ ನಮ್ಮ ಹೆಂಡ್ರ ಮಕ್ಕಳ ಕೊಳಗಿನ ತಾಳಿ ಒತ್ತೆ ಹುಟ್ಟಾದ್ರೂ ನಾವು ಮಾಡ್ತಿರ್ತೀವಿ ದಂಧ, ಯಾಕ ನಾಲ್ಕು ರೂಪಾಯಿ ಉಳಿಲಿ ಅಂತ.
ಈಗ ಸರ್
ಹಾ, ಈ ಟೈಪ್ ಆದ್ರೆ ಯಾ ಯಾವ್ದಕ್ ಮಾಡುದ್ರಿ ಸರ್ ಇದು? ಹಾ, ಯಾವ್ದಕ್ ಮಾಡ್ಬೇಕಿದು? ಏನ್ ಈಗ ಅದದ್ದು ಫ್ಯಾಕ್ಟರಿ ಅವ್ರು ಕೊಡ್ತಾರ, ಏನ ಯಾರ ರೈತ ಮುಖಂಡು ಕೊಡ್ತಾರ? ಇದಕ್ಕೆ ಪರಿಹಾರ ಆಗ್ಬೇಕಲ್ರಿ ಸರ್. ಇವ್ರು ರೇಟ್ ಒಪ್ಕೊಳಕ್ತಾ ಇರಲಿಲ್ಲ, ಅವ್ರು ಬಿಡಾಕ್ತಾ ಇರಲಿಲ್ಲ.
ಹ್ಮ್
ಯಾವ್ದಾರು ಒಂದ್ ನಿರ್ಣಯ ಆಗ್ಬೇಕು.
ಮುಂದೆ ಇವ್ರು ಸೆಮಿ ಇವತ್ತು ಅವ್ರ ಅವರ ಕಡೆ ಅಂದಾಗ ಆರ್ಡರ್ ಕೊಟ್ಟಾಗ ನಾವು ನಾ ಪರ್ಮಿಷನ್ ಕೊಟ್ಟಾಗ ನಾವು ನಾವು ಗಾಡಿ ತೊಗೊಂಬಿದಿರಿ.
ಅವ್ರ ಕಡಿಯತ್ತೆ ಕೇಸಿಂದ ಪರ್ಮಿಷನ್ ಕೊಟ್ಟಾಗ ಕರ್ಕೊಂಬಂದ್ ಗಾಡಿ ತಗೊಂಡ್ಬಂದಿವಿ
ಅವರ ತರ್ಲಿಕ್ಕೆ ನಾವ್ ಯಾಕೆ ಬರ್ತಿದ್ರಿ?
ಹ್ಮ್
ಮಾಲಕರಿ ಅವರ ಆರ್ಡರ್ ಸೆಮಿ ಅವರೇ ಆರ್ಡರ್ ಕೊಡ್ಲಿ ಅಂದ್ರೆ ನಾವ್ ಯಾಕೆ ಕಪ್ ಕಟ ಮಾಡಕ್ ಕೊಡ್ತಿದ್ರಿ?
ಹೌದೌದು. ಈಗ ಗಾಡಿಗೆ ಏನೇನಾಗೈತ್ರಿ ನಿಮ್ ಗಾಡಿಗೆ?
ನೋಡ್ಲಿ ಅಲ್ಲಿ ನೋಡ್ರಿ, ನೀವು ಸರ್ ನೋಡ್ರಿ
ನೋಡ್ರಿ ಸರ್. ನೀವು ನೀವು ವಿಡಿಯೋ ಮಾಡ್ರಿ ಸರಿ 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 ಸರ್,
ಇಲ್ಲ ತೋರ್ಸಿದೀವ್ರಿ ತೋರ್ಸಿದೀವಿ. ಇವೆಲ್ಲ
ನೋಡ್ರಿ
ನೋಡ್ರಿ ನೋಡಿ ಸರ್, ಎಲ್ಲಾ
ಪೂರ್ಣೆಲ್ಲ ಜಖಮ್ ಆಗ್ಯದ,
ನೋಡ್ರಿ ನೋಡ್ರಿ ಹಾ
ವಿಡಿಯೋ ಮಾಡ್ರಿ
ಪೂರ್ಣೆಲ್ಲ ಜಖಮ್ ಆಗ್ಯದ ಬಿಡ್ರಿ. ಇದು ಇವೆಲ್ಲ ಎರಡು ಮುಂದಿನ ಗಾಲಿ ಏನದಾವಲ್ಲ ಅವೆಲ್ಲ ಪೂರ್ಣ ಛಿದ್ರ ಆಗಿದಾವ.
ಎಲ್ಲ ಸತ್ಯನಾಶ ಆಗಿದೆ ಸರ್. ಆಚೆ ಕಡೆ ಬರ್ರಿ ಸರ್.
ಇಲ್ಲ ಇಲ್ಲ ಗೊತ್ತಾಯ್ತು, ಪೂರ್ಣ ಎಲ್ಲ ಇಷ್ಟೆಲ್ಲ ಹೋಗಿ ತಗ್ ತಗ್ನ್ಯಾಗ ಬಿದ್ದೈತಿ ಅಂತಂದ್ರ
ನೋಡ್ರಿ ಪೂರ ನೋಡ್ರಿ.
ಒಂದ ಕಡೆ ಒಂದ ಕಡೆ ಬಿದ್ದಾವ.
ಅಬ್ಬಾ ಬಾಬಾ. ವಾಹನದ ಗಾಲಿಗಳು ಮುಂದಿನ ಎರಡು ಬುಕ್ನಾಗಿ ಮುದ್ದೆಯಾಗಿ ಈ ಕಡೆ ಒಂದ್ ಸೈಡ್ ಬಂದ್ ಬಿದ್ದಿರುವಂತದ್ದು. ಪೂರ್ಣ ಜಖಮ್ ಆಗ್ಯದ,
ಎರಡು ಎರಡು ಕಟ್ಟೆ ಸರ್.
ಎರಡು ಕಟ್ಟೆಗೆ
ಅದು ಸ್ಟೀರಿಂಗ್ ಏನಾಗೈತಿ ಏನಿಲ್ಲ ಗೊತ್ತಿಲ್ಲ ಸರ್.
ನಿಮ್ಮದು ನಿಮ್ಮ ಹೆಸರೇನ್ರಿ ಸರ?
ಊರು ಸರ್, ನಮ್ಮ ಹೆಸರು ರಂಗಪ್ಪ ಅಂತ ಸರ್.
ನಿಮ್ ಯಾವ್ರಿ? ರಂಗಪ್ಪ. ಊರ್ರಿ?
ಇಲ್ಲೇ ಬುದ್ಧಿ ಸರ್.
ಇಲ್ಲೇ ಬುದ್ನಿ ಅವ್ರು.
ಹಾ, ಪಿ ಎಂ ಬುದ್ಧಿ.
ಇನ್ನೊಂದೆರಡು ಗಾಡಿ ನೋಡ್ಕೊಂಡ್ ಬರ್ತೀವಿ ಕಾಕ.
ನೋಡಿ ಬರ್ರಿ ಸರ, ಇಲ್ಲಿ ಮುಂದೊಂದು ಪೂರ ಸುಟ್ಟೈತ್ ನೋಡ್ರಿ.
ಏ ಅದನ್ನ ತೋರ್ಸಿದೇವ್ರ ಅಲ್ಲಿ ಇದನ್ನ ಆ ನ್ಯೂ ಹಾಲೆಂಡ್ ಸುಟ್ಟೈತ್ ಪೂರ್ನೆಲ್ಲ. ಬರ್ರಿ ಇವ್ರ.
ಇಲ್ಲೇ ಒಂದು ಈ ಗ್ರೂಪ್ ಮಾಡ್ಯಾರಲ್ಲ ಸರ್, ಈ ಗ್ರೂಪ್ ಮಾಡ್ಯಾರಲ್ಲ.
ಹ್ಮ್ ಏ ಅದೇ ಡಬ್ ನೋಡ್ದ. ಏ ನಮ್ಮೂನು ಗಾಡಿಗಳು ಅಲ್ಲೇ ಹೊರಗದಾವ್ರಿ. ಹೌದೌದು. ಹಾ ಹಬ್ಬ ಹಬ್ಬ ಗಾಡಿ ನೋಡ್ರಿ. ಹಾ ಅಲ್ಲ, ಈ ನಮ್ನಿ ಬರ್ಬೇಕಾತಂದ್ರ ಗಾಡಿ ಹೆಂಗ್ರಿ ಹಿಂಗ ಇಷ್ಟೆಲ್ಲ.